ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ಹಾಲಕೆರೆಯಿಂದ ಕರಮುಡಿ ಗ್ರಾಮವನ್ನು ಸಂಪರ್ಕಿಸುವ ರಸ್ತೆ ಕಾಮಗಾರಿ ಸರ್ಕಾರದ ಮಾರ್ಗಸೂಚಿಗಳನ್ನು ಕಾಲಿನ ಕೆಳಗೆ ಹಾಕಿದಂತಿದ್ದು, ಸಾರ್ವಜನಿಕ ಹಣದ ದುರ್ಬಳಕೆಯ ಗಂಭೀರ ಶಂಕೆ ಹುಟ್ಟಿಸಿದೆ. ಕಾಮಗಾರಿ ನಡೆಯುತ್ತಿರುವ ರೀತಿಯನ್ನು ನೋಡಿದರೆ ಇದು ಅಭಿವೃದ್ಧಿಯ ಹೆಸರಿನಲ್ಲಿ ನಡೆಯುತ್ತಿರುವ ಮತ್ತೊಂದು ಕಾಗದದ ರಸ್ತೆಯೇ ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿ ಎದ್ದಿದೆ. ದಲಿತ ಮುಖಂಡ ಮಂಜುನಾಥ್ ಬುರುಡಿ ಗದಗ್ವಾಣಿ ಪತ್ರಿಕೆಗೆ ಪ್ರತಿಕ್ರಿಯಿಸಿ, ರಸ್ತೆ ನಿರ್ಮಾಣಕ್ಕೆ ಅಗತ್ಯವಿರುವ ಗರತು, ಮಣ್ಣು, ಕಡಿ ಮತ್ತು ಮಿಕ್ಸರ್ ಲೇಯರ್ಗಳನ್ನು ನಿಗದಿತ ದಪ್ಪದಲ್ಲಿ ಹಾಕದೆ ಕೇವಲ ಮೇಲ್ಮೈ ತೋರಿಕೆಯ ಕೆಲಸ ನಡೆಸಲಾಗಿದೆ. ಅಲ್ಲಲ್ಲಿ ಕಡಿ ಬಿದ್ದಿರುವುದನ್ನು ಬಿಟ್ಟರೆ ಕಾಮಗಾರಿ ಸಮರ್ಪಕವಾಗಿ ನಡೆಯುತ್ತಿದೆಯೇ ಎಂಬ ಪ್ರಶ್ನೆ ಕಾಡುತ್ತಿದೆ. ಈ ಕಾಮಗಾರಿ ಗುಣಮಟ್ಟದ ವಿಫಲತೆಯನ್ನು ಸ್ಪಷ್ಟಪಡಿಸುತ್ತದೆ. ಇದು ಕರ್ನಾಟಕ ಲೋಕೋಪಯೋಗಿ ಇಲಾಖೆ ಮತ್ತು ಗ್ರಾಮೀಣ ರಸ್ತೆ ಮಾನದಂಡಗಳ ನೇರ ಉಲ್ಲಂಘನೆ. ಸ್ಥಳೀಯ ಗುತ್ತಿಗೆದಾರನು ಮಾಹಿತಿ ನೀಡುತ್ತಿಲ್ಲ, ಹಾಗೆಯೇ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಇಂಜಿನಿಯರ್ ಕೂಡ ಸ್ಪಂದಿಸುತ್ತಿಲ್ಲ ಎಂದು ಗಂಭೀರ ಆರೋಪ ಮಾಡಿದರು. ಇನ್ನು ಗಂಭೀರವಾದ ಅಂಶವೆಂದರೆ ಕಾಮಗಾರಿ ಸ್ಥಳದಲ್ಲಿ ಕಾನೂನಿನ ಪ್ರಕಾರ ಕಡ್ಡಾಯವಾಗಿರುವ ಮಾಹಿತಿ ಫಲಕವೇ ಇಲ್ಲ. ಸಾರ್ವಜನಿಕ ಕಾಮಗಾರಿಗಳ ಪಾರದರ್ಶಕತೆಗೆ ಸಂಬಂಧಿಸಿದ ಸರ್ಕಾರಿ ಆದೇಶಗಳು ಹಾಗೂ ಮಾರ್ಗಸೂಚಿಗಳ ಪ್ರಕಾರ ಟೆಂಡರ್ ಮೊತ್ತ, ಗುತ್ತಿಗೆದಾರರ ಹೆಸರು, ಕೆಲಸ ಆರಂಭ ಮುಕ್ತಾಯದ ದಿನಾಂಕ ಮತ್ತು ರಸ್ತೆ ಲೇಯರ್ಗಳ ನಿಗದಿತ ದಪ್ಪದ ವಿವರಗಳನ್ನು ಸ್ಪಷ್ಟವಾಗಿ ಪ್ರದರ್ಶಿಸಬೇಕು. ಮಾಹಿತಿ ಫಲಕ ಅಳವಡಿಸದೆ ಕೆಲಸ ನಡೆಸುವುದು ನಿಯಮ ಉಲ್ಲಂಘನೆ ಅಷ್ಟೇ ಅಲ್ಲ, ಸಾರ್ವಜನಿಕ ಮಾಹಿತಿ ಹಕ್ಕಿನ ಉಲ್ಲಂಘನೆಯೂ ಹೌದು ಎಂಬ ಅಭಿಪ್ರಾಯ ವ್ಯಕ್ತವಾಗಿದೆ. ಮಾಹಿತಿ ಫಲಕವಿಲ್ಲದಿರುವುದರಿಂದ ಈ ರಸ್ತೆ ಕಾಮಗಾರಿಗೆ ಎಷ್ಟು ಹಣ ಮಂಜೂರಾಗಿದೆ, ಯಾರಿಗೆ ಟೆಂಡರ್ ನೀಡಲಾಗಿದೆ, ತಾಂತ್ರಿಕ ಪರಿಶೀಲನೆ ನಡೆಸಲಾಗಿದೆಯೇ ಎಂಬ ಮೂಲಭೂತ ಪ್ರಶ್ನೆಗಳು ಉತ್ತರವಿಲ್ಲದೆ ಉಳಿದಿವೆ. ಇದು ಬಿಲ್ ಪಾವತಿ ಹಂತದಲ್ಲಿಯೇ ಅವ್ಯವಹಾರಕ್ಕೆ ದಾರಿ ಮಾಡಿಕೊಡಲಾಗುತ್ತಿದೆಯೇ ಎಂಬ ಅನುಮಾನವನ್ನು ಮತ್ತಷ್ಟು ಗಟ್ಟಿಗೊಳಿಸಿದೆ. ಸಾರ್ವಜನಿಕ ಹಣದಿಂದ ನಡೆಯುವ ಕಾಮಗಾರಿಯಲ್ಲಿ ಗುಣಮಟ್ಟ ಪರಿಶೀಲನೆ ಮತ್ತು ಮೇಲ್ವಿಚಾರಣೆ ನಡೆಸುವುದು ಸಂಬಂಧಪಟ್ಟ ಇಲಾಖೆಯ ಕಾನೂನಾತ್ಮಕ ಕರ್ತವ್ಯ. ಆದರೆ ಇಲ್ಲಿ ಅಧಿಕಾರಿಗಳ ಮೇಲ್ವಿಚಾರಣೆಯೇ ಕಾಣದಿರುವುದು ಆಡಳಿತಾತ್ಮಕ ವೈಫಲ್ಯವಲ್ಲದೆ ಮತ್ತೇನು? ಕರಾರು ಷರತ್ತು ಉಲ್ಲಂಘನೆಯಾದರೆ ಗುತ್ತಿಗೆದಾರರ ವಿರುದ್ಧ ದಂಡ, ಕಪ್ಪು ಪಟ್ಟಿ ಕ್ರಮ ಜರುಗಿಸಬೇಕು ಎಂಬ ನಿಯಮಗಳು ಕೇವಲ ಕಾಗದದಲ್ಲಿಯೇ ಉಳಿದಿವೆಯೇ ಎಂಬ ಪ್ರಶ್ನೆ ಎದ್ದಿದೆ. ಈ ಹಿನ್ನೆಲೆಯಲ್ಲಿ ಸ್ಥಳೀಯ ನಾಗರಿಕರು ಹಾಗೂ ಸಾರ್ವಜನಿಕ ಹೋರಾಟಗಾರರು ತಕ್ಷಣವೇ ರಸ್ತೆ ಕಾಮಗಾರಿಯ ತಾಂತ್ರಿಕ ಮತ್ತು ಹಣಕಾಸು ಪರಿಶೀಲನೆ ನಡೆಸಬೇಕು, ಮಾಹಿತಿ ಫಲಕ ಅಳವಡಿಸಬೇಕು ಮತ್ತು ನಿಯಮ ಉಲ್ಲಂಘನೆ ಸಾಬೀತಾದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಜನರ ಹಣದಲ್ಲಿ ನಡೆಯುವ ಕಾಮಗಾರಿ ಜನರಿಗೆ ಅಜ್ಞಾತವಾಗಿರುವುದು ಕೇವಲ ನಿರ್ಲಕ್ಷ್ಯವಲ್ಲ, ಇದು ವ್ಯವಸ್ಥಿತ ಲೂಟಿಯೇ ಎಂಬ ಪ್ರಶ್ನೆ ಇದೀಗ ಗಜೇಂದ್ರಗಡ ತಾಲೂಕಿನಾದ್ಯಂತ ಪ್ರತಿಧ್ವನಿಸುತ್ತಿದೆ.
ನೋಡಿ, ಇದು ಹಾಲಕೆರೆ ಟು ಕರ್ಮುಡಿಗೆ ಹೋಗೋ ರಸ್ತೆ. ಎಷ್ಟು ಮೊತ್ತಕ್ಕೆ ಟೆಂಡರ್ ಆಗೈತೆ ಅಂತಲೂ ಇಲ್ಲ, ಯಾವಾಗ ಕೆಲಸ ಸ್ಟಾರ್ಟ್ ಅಂತಲೂ ಇಲ್ಲ. ಆನಂತರ ಯಾವಾಗ ಕೆಲಸ ಮುಗಿಬೇಕು, ಆನಂತರ ಎಷ್ಟು ಇಂಚು ಮೊರಮ್ ಹಾಕ್ಬೇಕು, ಎಷ್ಟು ಇಂಚು ಹಿಂಗಿದನ್ನ ಎಮ್ ಸ್ಯಾಂಡ್ ಇದನ್ನ ಕಡಿ ಮಿಕ್ಸ್ ಹಾಕ್ಬೇಕು, ಏನಿಲ್ಲ. ತಮಗೆ ಹೆಂಗೆ ತಿಳಿ ತಂಗೆ ಕೆಲಸ ಮಾಡಕತ್ತಾರ. ಎಲ್ಲಿ ಬೋರ್ಡ್ ಇಲ್ಲ, ಏನಿಲ್ಲ. ಕೇಳಿದ್ರಂದ್ರೆ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಗುತ್ತಿಗೆದಾರರು. ಎ ಡಬ್ಲ್ಯೂ ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಾ ಇಲ್ಲ. ಈ ಹಿಂದೆ ಎರಡು ಸಲನೂ ಅವ್ರಿಗೆ ಹೇಳೀವಿ, ಹೇಳಿದ್ರು ಕೂಡ ಇದೇ ವರ್ತನೆ ಮುಂದುವರ್ದೈತಿ. ನೋಡ್ರಿ ಎಷ್ಟು ದಪ್ಪ ಹಾಕ್ಯಾರ, ಒಂದು ಇಂಚ್ ಕೂಡ ಇಲ್ಲ ಇಲ್ಲಿ ಮೊರಮ್ಮು. ತಮ್ಗೆ ಎಲ್ಲೆಲ್ಲಿ ಒಂದು ಟ್ರಿಪ್ ಕೆಡುತ್ತಾರೆ, ಅಲ್ಲೆಲ್ಲಿ ಒಂದೊಂದು ಟ್ರಿಪ್ ಹಾಕ್ಯಾರ, ಅದನ್ನು ಸಾಫ್ ಮಾಡ್ತಾರೆ. ಹಂಗೆ ಸುಮ್ಮನೆ ಟೆಂಪ್ರರಿ ರೂಲ್ ಹೊಡೆದು ಹೋಗ್ಬಿಡ್ತಾರೆ. ಈ ರೀತಿ ಕಾಮಗಾರಿ ನಡೈತಿ. ಹಾಲಕೆರೆ ಟು ಕರ್ಮುಡಿ ಸಂಪರ್ಕಿಸೋ ರಸ್ತೆ, ರೇಣುಕಾ ಕನ್ಸ್ಟ್ರಕ್ಷನ್ ಅವ್ರದ್ದು ಕಾಮಗಾರಿ. ಎಷ್ಟು ಇಂಚ್ ಹಾಕಂತ ಹೇಳ್ಯಾರ ಇದನ್ನು?
ಆರು ಇಂಚ್ ಬರ್ತದೆ.
ಹಾಂ, ಈಗ ಎಷ್ಟೈತಿ ಈಗ?
ಆರು ಇಂಚ್ ಆರು ಇಂಚ್ ಐತಿ.
ಐತೇನು ಈಗ? ಅಳತೆ ಮಾಡೋಣ. ಅಲ್ಲಿಂದ ಟೇಪ್ ಇಲ್ಲೇ ಐತೆ ನೋಡಿ, ಇಲ್ಲಿಂದ ಇಳಿದು ನೋಡಿ.
ಮಾಡ್ರಿ.
ಈಗ ರೂಲ್ ಹೊಡಿತಿದ್ದು ಎಷ್ಟು ಇಂಚ್
ಇದ್ರ ಲೆವೆಲಿಗೆ ಬರ್ತೈತ್ರಿ ಈಗ ಅದು.
ಆಯ್ತಾಳ. ಈಗ ನಾಳೆ ಮುಂಜಾನೆ ಉಷ್ಟ್ರು ಬರ್ತಾರಲ್ಲ, ಅವಾಗ ಹೇಳ್ತ ನಾನು. ಈಗ ನಿಮ್ಗೆ ಎಷ್ಟು ಮೊರಮ್ ಹಾಕ್ಬೇಕು, ಎಷ್ಟು ಇಂಚ್ ಇದನ್ನ ಇದನ್ನ ಹಾಕ್ತೀರಿ ನೀವು, ಕಡಿ ಹಾಕ್ತೀರಿ, ನಿಮ್ದು ಹೇಳ್ರಿ ಇದನ್ನ. ನೀವು ನೀವು ಕರೆಕ್ಟಾಗಿ ಮಾಹಿತಿ ಅದನ್ನ ಹೇಳ್ರಿ ನೋಡೋಣ. ಎಷ್ಟೆಷ್ಟು ಹಾಕ್ಬೇಕು ಅನ್ನೋದು ಐತೆ. ಇದನ್ನ ಎಲ್ಲಿ ಒಂದು ಟ್ರಿಪ್ ಕೆಡ್ತೀರಿ ಅಲ್ಲಿ ನಾಲ್ಕು ಹಿಂಗೆ ಸಾಫ್ ಮಾಡಿರಿ ಹೋಗಿರಿ. ಒಂದು ಟ್ರಿಪ್ ಇಲ್ಲಿ ಕೆಡಿರಿ, ಇಲ್ಲಿ ಈಗ ಇದು ಇಲ್ಲೇ ಸಾಪ್ ಆಗೈತೆ. ಅಲ್ಲಿ ಒಂದು ಟ್ರಿಪ್ ಕೆಡಿರಿ ಅಲ್ಲೇ ಸಾಪ್ ಆಗೈತೆ. ಅದು ಮುಗಿದು ಹೋಗ್ತದೆ. ಎಷ್ಟು ಇಂಚ್ ಹಾಕ್ಬೇಕು ಏನು ಏನು ಲೆಕ್ಕನೇ ಇಲ್ಲ ನಿಮ್ಗೆ. ಅಂದ್ರೆ ಯಾರೂ ಕೇಳೋಲ್ಲ ಅಲ್ಲಿ ಲಾಸ್ಟ್ ಬಾರ್ಡ್ರ್ ಊರ ನಡಿತೈತಿ, ಹೆಂಗಾದ್ರೂ ನಡಿತೈತಿ, ಹೆಂಗಾರ ಮಾಡಲಿ ಏನಾರ ಆಗಲಿ. ನಿಮ್ಮ ವರ್ಕರ್ಗೆ ಹೇಳಿ ನನ್ನ ತೊಂದರೆ ಆಗ್ಬಾರ್ದು ಅಂತ ನಾನು ನಿಮಗೂ ಮಾತಾಡೀನಿ, ಕರೆಕ್ಟ್ ಕೆಲಸ ಆಗ್ಬೇಕಂತೇಳಿ. ಸಾರ್ವಜನಿಕ ಟ್ಯಾಕ್ಸನ್ನು ಫೋಲ್ ಹಾಕತೈತ್ರಿ, ಹಂಗೆ ಕೇಳೋರಿಲ್ಲ ಅಂತೇಳಿ. ಮೊದ್ಲಾಗ ಫ್ಯಾನಿನ ಗಾಡಿ ಅಡ್ಡಾಡಿ ಅಡ್ಡಾಡಿ ಒಂದು ತಟಕ್ಕೆ ರಸ್ತೆ ಉಳಿದಿಲ್ಲ. ಅದ್ರಾಗ ನೀವು ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ರೆ ಹೆಂಗೆ ರೀ? ಹಾಕ್ಬೇಕು ಒಂದು ಯಾವುದೋ ಒಂದು ಕೆಲಸ ಸ್ಟಾರ್ಟ್ ಮಾಡ್ಬೇಕಾದ್ರೆ ಫಸ್ಟ್ ಬೋರ್ಡ್ ಹಾಕ್ಬೇಕು, ಎಷ್ಟು ಮೊತ್ತಕ್ಕೆ ಟೆಂಡರ್ ಆತು, ಯಾವಾಗ ಕೆಲಸ ಸ್ಟಾರ್ಟ್ ಮಾಡ್ಬೇಕು, ಯಾವಾಗ ಕೆಲಸ ಮುಗಿಬೇಕು, ಪ್ರತಿಯೊಂದು ನಿಯಮ ಬೇಕು ರೀ ಅವು ಏನಾರ.